Hi friends, welcome back to my channel. ಇದು ನಿನ್ನೆದು ಕಂಟಿನ್ಯೂಷನ್ ವಿಡಿಯೋ. ಈಗ ನಾವು ಸಂತೆಗೆ ಹೋಗಲಿಕ್ಕೆ ಅಲ್ಲಿ ಹೊರಟಿದ್ದೇವೆ, ಅವರ ಜೊತೆ, ನನ್ನ ಫ್ರೆಂಡ್ನ ಜೊತೆ.
ಆಮೇಲೆ ಸಂತೆಗೆ ಪೋಯಿ. ಅಯ್ಯೋ, ಅವಯ ಅಂಗಡಿಗೆ ಪೋತ್ನಾರ ಸೈಡ್ಗೆ.
ಇಲ್ಲೇ ನೋಡಿ ನಮ್ಮ ಸುಳ್ಯದ್ದು ಸಂತೆ ಆಗುದು. ನಮ್ಮ ಇಲ್ಲಿ ಒಂದು ದ್ವಾರ ಉಂಟು ನೋಡಿ, ಕೃಷಿ ಉತ್ಪನ್ನ ಮಾರುಕಟ್ಟೆ, ಅದರ ಒಳಗಡೆ ಆಗುದು. ಇಲ್ಲಿ ಎದುರು ಹೋಗುವಾಗಲೇ ಮೊದಲು ಸ್ವೀಟ್ ಕಾರ್ನ್ ಎಲ್ಲ ಇತ್ತು. ನಂತರ ಹೋಗುವಾಗ ಅಲ್ಲಿ ಫಿಶ್ ಎಲ್ಲ ಮಾರ್ಲಿಕ್ಕೆ ಇಟ್ಟಿದ್ರು.
ದಂಬೆ ಮೀನ್ ತುಲಂಬೆ
ಅದನ್ನು ನೋಡಿ ನನ್ನ ಮಗನಿಗಂತೂ ಭಾರಿ ಖುಷಿಯಾಗಿದೆ.
ಬದುಕುದುಂಡೆ the ಮೀನ್ ತುಲೆ.
ಅದು ಬೇಕು ಇದು ಬೇಕು ಅಂತೇಳಿ ಶುರು ಮಾಡಿದ ಕಿರಿಕಿರಿ ಮಾಡಲಿಕ್ಕೆ. ಅದಕ್ಕೆ ನಾನು ಸ್ವಲ್ಪ ಮಂಗ ಮಾಡಿದೆ ಅವನನ್ನು, ವಾಪಸ್ ಮನೆಗೆ ಹೋಗುವಾಗ ತೆಗ್ಸಿ ಕೊಡ್ತೇನೆ ಅಂತ ಹೇಳಿದೆ. ಹಾಗಾಗಿ ಅದು ಒಂದಲ್ಲ, ಫೈಟರ್ ಬೇಕು, ಆ ಫಿಶ್ ಬೇಕು, ಈ ಫಿಶ್ ಬೇಕು ಅಂತೇಳಿ ಶುರು ಮಾಡಿದ.
ಏ ಹನಿ
ಅದಕ್ಕೆ ನಾನು ವಾಪಸ್ ಬರುವಾಗ ಈಗ ತಗೊಂಡು ಹೋದರೆ ಕಷ್ಟ ಆಗ್ತದೆ ಅಲ್ಲಿ ಸಂತೆಯಲ್ಲಿ, ಈಗ ವಾಪಸ್ ಬರುವಾಗ ನಾವು ತಗೊಳ್ಳುವ ಅಂತೇಳಿ ಅವನನ್ನು ಅವನಿಗೆ ಹೇಗಾದರೂ ಅವನನ್ನು ಒಪ್ಪಿಸಿದೆ ನಾನು. ತುಂಬ ಚೆನ್ನಾಗಿತ್ತು ಮೀನು. ನಾನು ರೇಟು ರೇಟ್ ಕೂಡ ಕೇಳಲಿಲ್ಲ ಎಷ್ಟು ಅಂತೇಳಿ. ಹಾಗೆ ನೋಡಿ ನಾವು ಮುಂದೆ ಹೋದ್ವಿ. ಪ್ಲಾಸ್ಟಿಕ್ ಬಕೆಟ್ಸ್ ಅದು ಇದೆಲ್ಲ ತುಂಬ ಮಾರಲಿಕ್ಕೆ ಇಟ್ಟಿದ್ರು. ನೀವು ನಂಬ್ತೀರೋ ಬಿಡ್ತೀರೋ, ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು ನಮ್ಮ ಸುಳ್ಯದ ಸಂತೆಗೆ. ಇಷ್ಟರವರೆಗೆ ನಾನು ಹೋಗಿರಲಿಲ್ಲ.
ಎಂಕ್ಲ ಇಲ್ಲಗ ತೋಜುಂಡವು ಟ್ಯಾಂಕ್
ನನಗೆ ಮದುವೆಯಾಗಿ ಒಂದು ಹದಿಮೂರು ವರ್ಷ ಆಯಿತು. ಫಸ್ಟ್ ಟೈಮ್ ನಾನು ಹೋಗ್ತಿರೋದು. ಅದು ನನ್ನ ಫ್ರೆಂಡ್ ಇದ್ದರು, ಅವರಿಗೆ ಹೋಗ್ಲಿಕ್ಕಿತ್ತು ಅಂತೇಳಿ ಹೇಳಿದರು.
ನೆಟೆ ಟರ್ನ್ ಆವೊಡು. ಎಂಕ್ ಸತ್ಯ ಪನೊಡಂಡ ಯಾನ್ ಸುರು ಬರ್ಪುನು ಸಂತೆಗೆ, ಎಂಕ್ ಗೊತ್ತೇ ಇಜ್ಜಿ ಸಂತೆ ಪಂಡ.
ನನಗೆ ಎಲ್ಲಿ ಆಗುದು ಅಂತ ಕೂಡ ಗೊತ್ತಿರಲಿಲ್ಲ ಆಯಿತು ಸಂತೆ.
ನನ್ ಮೇರ್ಲೆ ತಾರೊಂದುಲ್ಲೆರ್ ಸಂತೆಗ್ ಲೆತೊಂಬೊಂದುಲ್ಲೆರ್.
ಸುಳ್ಯದಲ್ಲಿ ಒಂದು ಸಂತೆ ಆಗ್ತದಂತ ಕೂಡ ನನಗೆ ಗೊತ್ತಿಲ್ಲ ಆಯಿತು.
ಎಂಕ್ ಸಂತೆ ಓಲುಂದೆ ಗೊತ್ತಿತ್ತು ಎಂಕ್ಲ ಸುಳ್ಯಡ್.
ಹಾಗೆ ಇವತ್ತು ಫಸ್ಟ್ ಟೈಮ್ ಹೋಗ್ತಾ ಇರೋದು. ಮಕ್ಕಳಂತೂ ತುಂಬಾ ಎಕ್ಸೈಟ್ ಆಗಿದ್ದರು
ಸುರೂತದ ಸಂತೆದ ಎಕ್ಸ್ಪೀರಿಯನ್ಸ್ ಎಂಚುಂಡು ತೂಕ.
ಸಂತೆಗೆ ಹೋಗುದು ಅಂತೇಳಿ.
ಎಂಚಿನ ಮತ ಉಂಡು ತೂಲೆ.
ಅಲ್ಲಿ ಹೋಗಿ ನನ್ನ ಮಗಳಂತೂ ಶುರು ಮಾಡಿದ್ಲು, ಅದು ಬೇಕು ಇದು ಬೇಕು ಅಂತೇಳಿ.
ಲೆತೊಂಡ್ರಡ್ಡ
ಮೊದಲಿಗೆ ಹೋಗುವಾಗ ಇಲ್ಲಿ ಒಣ ಮೀನೆಲ್ಲ ಮಾರಲಿಕ್ಕೆ ಇಟ್ಟಿದ್ರು, ಮತ್ತು ತಿಂಡಿಗಳು, ಶಾಲ್ಸ್, ಬಟ್ಟೆಗಳೆಲ್ಲ ಇದ್ವು, ನೈಟಿ ಅದು ಇದೆಲ್ಲ ತುಂಬ ಇತ್ತು, ಇನ್ನರ್ ವೇರ್ಸ್ ಎಲ್ಲ ಇತ್ತು. ನನಗೆ ಸ್ವಲ್ಪ ತರಕಾರಿ ತಗೊಳ್ಳುವ ಅಂತೇಳಿ ಹೋದೆ. ಇದು ಸೇವಂತಿಗೆ ಗಿಡ ನೋಡಿ, ಮೂವತ್ತು ರೂಪಾಯಿ ಹೇಳಿದ್ರು ಒಂದು ಗಿಡಕ್ಕೆ.
ಎಷ್ಟು ಗಿಡಕ್ಕೆ?
ಆದರೆ ನನ್ನಲ್ಲಿ ಬದುಕುದಿಲ್ಲ ಸೇವಂತಿಗೆ, ಹಾಗಾಗಿ ನಾನು ತಗೊಳ್ಳಿಕ್ಕೆ ಹೋಗಲಿಲ್ಲ. ಅದು ನನಗೆ ಎಳೀತಾ ಇತ್ತು, ಅಲ್ಲೇ ಹೂವಿನ ಗಿಡದ ಹತ್ರನೇ ಎಳೀತಾ ಇತ್ತು. ಹಾಗೆ ನಾನು ಮತ್ತೆ ಆಚೆ ಹೋಗಲಿಲ್ಲ, ಸೀದಾ ಒಳಗಡೆ ಹೋದೆ. ತುಂಬಾ ತರಕಾರಿಗಳೆಲ್ಲ ಇದ್ದು. ನನ್ನ ಹಸ್ಬೆಂಡ್ ಹೇಳ್ತಾ ಇದ್ರು ಸಂಜೆ ಟೈಮಲ್ಲಿ ಹೋದರೆ ತುಂಬ ಕಮ್ಮಿಗೆ ಸಿಗ್ತದೆ ಅಂತೇಳಿ ತರಕಾರಿ ಎಲ್ಲ. ನಾವಿದು ಮಧ್ಯಾಹ್ನ ಅಲ್ಲಿ ದೇವಸ್ಥಾನದಲ್ಲಿ ಊಟ ಆದ ಹಾಗೇನೆ ಸೀದಾ ಬಂದ್ವಿ ಇಲ್ಲಿಗೆ. ತುಂಬ ಒಳ್ಳೊಳ್ಳೆ ಫ್ರೆಶ್ ತರಕಾರಿಗಳೆಲ್ಲ ಇದ್ವು. ತುಂಬ ಜನ ಬಂದಿದ್ರು, ರಶ್ ಅಂದರೆ ರಶ್. ಏನೋ ಒಂಥರ ಖುಷಿ ಆಯಿತು ಸಂತೆಗೆ ಒಂದು. ಈ ಥರ ಎಲ್ಲ ಯಾವಾಗಾದರೂ ಒಮ್ಮೆ ಹೋಗ್ತಾ ಇರಬೇಕು, ಆಗಲೇ ನಮಗೆ ಸ್ವಲ್ಪ ಖುಷಿ ಆಗ್ತದೆ ಇದನ್ನೆಲ್ಲ ನೋಡುವಾಗ.
ಒಳ್ಳೊಳ್ಳೆ ತರಕಾರಿಗಳೆಲ್ಲ ಇತ್ತು.
ಬೋಡ ಆಂಟಿ ಒಲ್ಲೇರಿ.
ನನಗಂತೂ ಈ ಸಂತೆ ಮತ್ತು ಸುಳ್ಯದ ಜಾತ್ರೆ ಟೈಮಲ್ಲಿ ಸಂತೆ ಸುತ್ತುದು ಅಂತ ಹೇಳಿದರೆ ಮೊದಲೇ ಹುಚ್ಚು ನನಗೆ. ಇದರೊಳಗೆ ಬಂದಾಗೆ ಭಾರಿ ಖುಷಿಯಾಯಿತು ನನಗೆ. ತಕ್ಕ ನನ್ನ ಮಕ್ಕಳು ಕೂಡ, ಅವರಿಗೂ ಹಾಗೆ ಅಂಥದ್ದೆಲ್ಲ ಭಾರಿ ಖುಷಿ.
ಟೊಮೆಟೊ ಎಷ್ಟಣ್ಣ? ಐವತ್ತು ಐವತ್ತು ಐವತ್ತು.
ಹಾಗೆ ನಾನು ಟೊಮೆಟೊಗೆ ಐವತ್ತು ರೂಪಾಯಿ ಅಂತ ಹೇಳಿದರು. ಸ್ವಲ್ಪ ಟೊಮೆಟೊ ತಗೊಂಡೆ, ಒಂದರಿಂದ ಒಂದೂವರೆ ಕೆ ಜಿ ಟೊಮೆಟೊ.
ಬೆಳ್ಳುಳ್ಳಿ. ನೂರು. ಸ್ವಲ್ಪ ಕೊಡಿ. ಎಂತಕ್ಕೆ? ಏ, ಸ್ವಲ್ಪ ಸ್ವಲ್ಪ, ಅಷ್ಟು ಬೇಡ, ಹಾಳಾಗ್ತದೆ ಅದು. ಹಾ, ಕಾಯಿ ಮೆಣಸು.
ಒಂದು ಟೊಮೆಟೊ.
ಒಂದು ನಲ್ವತ್ತು, ಹಾಂ, ನೂರ ಎಪ್ಪತ್ತು.
ಅವರ ಅಕ್ಕ ಸ್ವಲ್ಪ ಚೌಕಾಶಿ ಮಾಡ್ತಾ ಇದ್ರು.
ನೂರ ಎಂಬತ್ತು ಇಟ್ಕೊಳ್ಳಿ. ನೂರ ಎಂಬತ್ತು. ಓಕೆ ಓಕೆ, ಹೋಗು.
ಹ್ಞೂ, ಓಲ್ ಓಲ್ ಬೋಚಿ. ಹ್ಞೂ
ಕೊಡಿ, ಐನೂರು ರೂಪಾಯಿ ಕೊಟ್ಟದ್ದು.
ಹ್ಞೂ, ಒಂದು ಚೂರು ಬಾಯಿ ಮುಚ್ಚಿದ್ದು ಉಂಟಲ್ಲ. ಹ್ಞೂ, ಟೊಮೆಟೊ ಒಂದು ಕೆ ಜಿ ಸಾಕು, ಜಾಸ್ತಿ ಉಂಟಾ?
ಜಾಸ್ತಿ ಮಾಡ್ತಾರೆ ಇರು ಬರೀ.
ಒಂದೂವರೆ ಆಗ್ತದ ಅದು ಅಷ್ಟು ಹಾಕಿದರೆ? ಹ್ಞೂ, ಹಾಕಿ. ಕೋಸು ಕೊಡಿ ಎರಡು. ಬೇರೆ ನುಗ್ಗೆ ಕೊಡಿ ಎರಡು. ಹ್ಞೂ, ಸ್ವಲ್ಪ ಕಾಯಿ ಮೆಣಸು, ಕೊತ್ತಂಬರಿ ಸೊಪ್ಪು ಕೊಡಿ ಒಂದು ಒಂದು ಕಟ್ಟು.
ಎಷ್ಟಾಯ್ತು? ಇಷ್ಟಕ್ಕೆ ನೂರೈವತ್ತಾಯ್ತಾ?
ಇಂಡಿಯಾ ಫ್ರೀ ಅಮ್ಮ. ಹ್ಮ್.
ಆತ ಮೆಲ್ಲ ಎತ್ತುಂಡ ಇಂಚ ಕೇನು ಅರೆಗ್. ಹಾ, ದೆತ್ತೆ ದಿತ್ತೆ ಸರಿ.
ಮಂಚನೆ ಮಾ.
ಆ ಎತ್ತಿಯ ಅಂಗಡಿದ ಏಕೆ ಬನ್ನಿ
ದಾದಗೆ
ಅವೇ. ಅಯ್ಯೋ, ಇಡೆ ಬತ್ತಾನಾಗ ಮೂಲು.
ತುಕ ತುಕ ಪೂರ ಚಿಪ್ಸ್ ಉಂಡು. ಅಮ್ಮ, ಒಂದು ಚಕ್ಕುಲಿ ಮಾ. ಮಾ, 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 ಅಮ್ಮ, ಇನ್ನೊಂದು ಚಕ್ಕುಲಿ.
ತಿಂಡಿ ಸ್ವಲ್ಪ ಸ್ವಲ್ಪ ತಕೊಂಡಾಯಿತು. ತಕೊಳ್ತಾ ಇರುವಾಗ ನನ್ನ ಹಸ್ಬೆಂಡ್ ಕೂಡ ಬಂದರು ನಮ್ಮನ್ನು ಕರ್ಕೊಂಡು ಹೋಗ್ಲಿಕ್ಕೆ ಅಂತೇಳಿ. ಆದರೆ ನಾನು ಸ್ಕೂಟಿಯಲ್ಲಿ ಹೋಗಿದ್ದೆ, ಸ್ಕೂಟಿ ಟೆಂಪಲ್ ಹತ್ತಿರ ಇತ್ತು.
ನಿಕುಲು ಪೂರ ಇಪ್ಪರವೇ.
ಹಾಗೆ ಇಲ್ಲಿಗೆ ಬಂದರು ನಮ್ಮನ್ನು ಕರ್ಕೊಂಡು ಹೋಗ್ಲಿಕ್ಕೆ. ಹಾಗೆ ನಾವೆಲ್ಲರೂ ಒಟ್ಟಿಗೆ ಹೋಗ್ತಾ ಇದ್ದೇವೆ.
ಇಂದೆನ್ ತೂವೊಡೆ ಮಾತಿರ್ಲವೇ ನಿಕುಲು.
ಬ್ಯಾಗೆಲ್ಲ ಮಕ್ಕಳದ್ದು ಟೆಂಪಲಲ್ಲಿ ಇಟ್ಟಿದ್ವಿ, ತಕೊಂಡು ಹೋಗಲಿಕ್ಕೆ ಕಷ್ಟ. ಟೆಂಪಲಲ್ಲಿ ಇಟ್ಟಿದ್ವಿ ಬ್ಯಾಗೆಲ್ಲ, ಮಕ್ಕಳಿಗೆ ಕಷ್ಟ ಆಗ್ತದೆ ಎತ್ಕೊಂಡು ಹೋಗ್ಲಿಕ್ಕೆ ಅಂತೇಳಿ. ಹಾಗಾಗಿ ಇಲ್ಲಿ ಬರುವಾಗ ಸ್ವೀಟ್ ಕಾರ್ನ್ ಇತ್ತು. ಹಾಗಾಗಿ ನನ್ನ ಹಸ್ಬೆಂಡ್ ಹೇಳಿದರು ತಕೊಳ್ಳಿ ಬೇಕಿದ್ರೆ ಅಂತೇಳಿ.
ಹನಿ
ಮಕ್ಕಳು ಕೂಡ ಕೇಳ್ತಾ ಇದ್ರು ಹೋಗುವಾಗಲೇ ಬೇಕು ಅಂತೇಳಿ. ಹಾಗೆ ನಾವು ಸ್ವೀಟ್ ಕಾರ್ನ್ ತಗೊಂಡ್ವಿ ನಾಲ್ಕು ಮಕ್ಕಳಿಗೆ.
ಹನಿಕ ದಾಲ ಬೋಡ ಮನಿಪನ ಕುಲು ಸೀಟೆಡ್.
ಇನ್ನು ಅಂತೇನೆ. ಆ.
ನನ್ನ ಮಗಳು ಖಾರ ತಿನ್ನುವುದಿಲ್ಲ, ಹಾಗೆ ಅವಳಿಗೆ ಬರೀ ಇದನ್ನು ಕಾಯಿಸಿ ಕೊಡ್ತಾ ಇದ್ದೇನೆ.
Thank you.
Can
ದೊಡ್ಡ ಮಕ್ಕಳಿಗೆ ಸ್ವಲ್ಪ ಖಾರ ಎಲ್ಲ ಹಾಕಿ ಕೊಡಿ ಅಂತ ಹೇಳಿದೆ, ಹಾಗೆ ಹಾಕ್ತಾ ಇದ್ದಾರೆ.
ಕುಡೋದಿಯರಂಡ.
ಮಸಾಲೆ ಅಲ್ಪ ಡ್ರೈ ಆವಡಪ್ಪ.
ಮೊಕುಲು ಕಂತು ಕೊರ್ನಾಗ ಎಂಕುಲು ಕಾತು ಕಾತದು.
ನನ್ನ ಈ ಸುಳ್ಯ ಸಂತೆಯ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತೇನೆ.
ಯಾವ್ದಾ?
ಹ್ಞೂ ಯಾವ
ಎಲ್ರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲನ್ನು. ಫಸ್ಟ್ ಟೈಮ್ ಸಂತೆಗೆ ಹೋದ ಎಕ್ಸ್ಪೀರಿಯನ್ಸ್ ನಂದು.
ಹ್ಞೂ ಕೊರ್ಲೆ ಪಾಸ್ ಅನ್ಪುಲೆ ಪಾಸ್ ಮನ್ಪ್ಲೆಯಾ.
ಹೆಚ್ಚುಂಡು ಹೆಚ್ಚುಂಡು.
ಇಂದೆ ಬಿಸಿ ಬಿಸಿ ಅತಿಯ ಎಂಚುಂಡು ಹನಿ ಸೂಪರೇ. ನಿಕ್ಲೆಗೆ ಎಂಚುಂಡು? ಎಡ್ಡಂಡೆ ಎಡ್ಡಾತಂಡ ಶಾನುಗು ಸೂಪರಾ?
ಇಲ್ಲೇ ಬಾಂಡ್ ಎಂದೆ ಕಟ್ಬಿಡು.
ಊರ್ಕು ಎಂಕುಲು ಯಾನ್ ಸಂತೆಗೆ ಪೋದು ಈತ್ ಪೂರ ಪತೊಂಬತ್ತ.
ಇಂದು ಮುಂಚಿ ಖಾರ ಇಪ್ಪುಂಡು ಮಗನೇ ನಿಕ್ಕ ಸಮೋಸ.
ಬಗೆ ಬಗೆತ
ಪಪ್ಪ ರಡ್ ರಡ್ಡೊಂದು.
ಚಟ್ನಿ ಒಬ್ಬ ಚಟ್ನಿ.
ಹನಿ ಹನಿ ಈತ್ ಪೂರ ಪತೊಂಬತ್ತ. ಒಂದೊಂತೆ ತರಕಾರಿಲು
ಒಂದು ರಸ್.
ಒಂದು ಒಂದೇ ಒಂಚೂರು ತಿಂಡಿಲು ಪತೊಂಬತ್ತ.
ಹ್ಮ್
ಎಡ್ಡೆಡ್ಡದ ತಿಂಡಿಲಿತ್ತ.
ಹ್ಮ್
ತಿಂಡಿಲು ಜೋಕುಲು ತಿಂದುದು ತೂದು ಪತೊಂಬರೋಲಿ ಸಂತೆ ಪೋಂಡ.
ಹ್ಮ್ ಹ್ಮ್.
ದೊಡ್ಡ ಏನಪ್ಪ?
ಎಂಚಾಂಡ ಮಗೇನಿ ಸಂತೆ ತಿರ್ಗಿನ ಅಂದೆ.
ಹ್ಮ್.
ನಾನು ವಾರ ವಾರ ಪೋಯಿಂದು ಬುಲಿಪೆರೆಜ್ಜತೆ ಸಂತೆಗೆ.
ಉಂಡು.
ಆ ವಾರ ವಾರ ಪೋಯರೆಜ್ಜಿ.
ಉಂಡು. ಸಾದೇಕು.
ಒಂತೆ ದುಡ್ಡು ಬರ್ಚಿ ನಿಕ್ಲೆ ಎಲ್ಲೆ ತಗೋಪಣ ನಿಕ್ಲೆ ತೂಯಿನ ಪೂರ ಬೋಡು ಅವಳು.